ಮಂಡಲ್ ಆಯೋಗ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೊಂಬತ್ತೆರಡರಲ್ಲಿ ಮಂಡಲ್ ಕಮಿಷನ್ನ ಜಾರಿಗೆ ತರಬೇಕು ಅಂತ ವಿ ಪಿ ಸಿಂಗ್ ಅವರು ಘೋಷಣೆ ಮಾಡಿದಾಗ ವುಡ್ಲ್ಯಾಂಡ್ ಹೋಟೆಲ್ ಪತ್ರಿಕಾಗೋಷ್ಠಿ ಕರೆದಿರ್ತಾರೆ ನಂಜುಂಡಸ್ವಾಮಿ ಅವರು. ಅದಕ್ಕೆ ರೈತ ಚಳವಳಿ ಸಾಮಾಜಿಕ ನ್ಯಾಯ ಮತ್ತು ಮೀಸಲಾತಿಯ ಪರವಾಗಿದೆ. ರಿಸರ್ವೇಷನ್ ಅಂದ್ರೆ ಬರೀ ದಲಿತ ಸಮುದಾಯ ಸಿಗ್ತಾ ಇದೆ ಅನ್ನುವಂಥ ಒಂದು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ. ಇಲ್ಲಿರೋ ಒಕ್ಕಲೂರು, ಲಿಂಗಾಯತರು, ಬ್ರಾಹ್ಮಣರು ಕೂಡ ಮೀಸಲಾತಿನ ಪಡಿತಾ ಇದ್ದಾರೆ. ಮೊದಲನೇದಾಗಿ ವಿಚಾರಗೋಷ್ಠಿಯನ್ನು ಆಯೋಜಿಸಿರುವಂಥ ಜಾಗೃತ ಕರ್ನಾಟಕ, ದಲಿತ ವಿದ್ಯಾರ್ಥಿ ಒಕ್ಕೂಟ, ಸಂಶೋಧಕರ ಸಂಘ ಮತ್ತು ವಿಶ್ವವಿದ್ಯಾನಿಲಯದ ಬಿ ಸಿ ಎಂ ಹಿರಿಯ ವಿದ್ಯಾರ್ಥಿಗಳ ಸಂಘಕ್ಕೆ ನಾನು ತುಂಬು ಹೃದಯದ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಚ್ಛಪಡ್ತೇನೆ. ನಾನೊಬ್ಬ ಚಳವಳಿಗಾರ, ರೈತ ಸಂಘದ ಅಧ್ಯಕ್ಷ. ಒಬ್ಬ ಚಳವಳಿಗಾರನಾಗಿ ಸಾಮಾಜಿಕ ಶೈಕ್ಷಣಿಕ ಸಮಸ್ಯೆಯನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಪಡಿಸ್ತೇನೆ. ರೈತ ಸಂಘಕ್ಕೊಂದು ಸಂವಿಧಾನ ಇದೆ. ಅದರಲ್ಲಿ ಭಾರತದ ಸಂವಿಧಾನವನ್ನು ಸಂಪೂರ್ಣ ಒಪ್ಕೊಂಡಿದ್ದೀವಿ ಅಂತ ಬರ್ಕೊಂಡಿದ್ದೀವಿ. ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ವಿ. ಸಾಮಾಜಿಕ ನ್ಯಾಯನ ಪ್ರತಿಪಾದನೆ ಮಾಡೋಕ್ಕೆ ನಂಜುಂಡಸ್ವಾಮಿಯವರು ಈ ಜಿಲ್ಲೆಯವರು. ಸಾವಿರದ ಒಂಬೈನೂರ ಅರವತ್ತೇಳರಿಂದಲೂ ಕೂಡ ಸಮಾಜವಾದಿ ಚಟುವಟಿಕೆಯಲ್ಲಿ ಇದ್ದವರು. ಈ ರಾಜ್ಯದಲ್ಲಿ ಸಮಾಜವಾದಿ ಚಳುವಳಿ ಬಲಿಷ್ಠಕೊಳ್ಳಕ್ಕೆ, ಅದು ಹಳ್ಳಹಳ್ಳಿಗೆ ತಲುಪ್ಸೋಕ್ಕೆ ನಂಜುಂಡಸ್ವಾಮಿಯವರು ಪಾತ್ರನೂ ಕೂಡ ದೊಡ್ಡದಾಗಿರುವಂಥದ್ದು. ಅವರು ಹಾವನೂರು ವರದಿಯಲ್ಲಿ ಪ್ರಮುಖ ಪಾತ್ರನ ವಹಿಸಿದ್ದಾರೆ. ಹಾವನೂರು ಅವರು ಒಂದೇ ಕೊಲಿಗ್ ಒಂದೇ ಕಚೇರಿಯಲ್ಲಿ ಲಾಯರ್ ಕೆಲಸ ಮಾಡ್ತಿದ್ದಂಥವ್ರು. ನಂಜುಂಡಸ್ವಾಮಿಯವರು ಕಾನೂನು ಪ್ರಾಧ್ಯಾಪಕರು, ಇವರು ಕೂಡ ಕಾನೂನು ಪ್ರಾಧ್ಯಾಪಕರು, ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಹಾವನೂರವರು. ಎಲ್ ಜಿ ಹಾವನೂರು ಸಮಿತಿಯಲ್ಲಿ ಒಂದು ಎಲ್ ಜಿ ಹಾವನೂರು ಸಮಿತಿ ವರದಿ ಒಂದು ಸಮಗ್ರವಾಗಿ ಅಧ್ಯಯನ ಮಾಡಬೇಕಾದ್ರೆ ಅದು ಕಾನೂನು ಅಂಶಗಳನ್ನ ಪರಿಶೀಲಿಸಿ ಅದು ಕೋರ್ಟ್ಗೆ ಹೋಗಿದ್ರು ಬಿದ್ದೋಗ್ಬಾರ್ದು ಅಂತ ವರದಿಯನ್ನು ಮಂಡಿಸೋದ್ರಲ್ಲಿ ನಂಜುಂಡಸ್ವಾಮಿಯವ್ರ ಪಾತ್ರ ಬಹುಮುಖ್ಯ. ಅದು ಹಾವನೂರೇ ಕೂಡ ಬರ್ಕೊಂಡಿದ್ದಾರೆ. ಒಂದು, ಯಾಕೆ ನಾನು ರೈತ ಚಳವಳಿಗಾರನಾಗಿ ಸ್ವಾಗತ ಮಾಡಿದ್ರೆ, ರೈತ ಚಳವಳಿಯ ಪರಂಪರೆ ಅದಿದೆ. ಮಂಡಲ್ ಆಯೋಗ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೊಂಬತ್ತೆರಡರಲ್ಲಿ ಮಂಡಲ್ ಕಮಿಷನ್ನ ಜಾರಿಗೆ ತರಬೇಕು ಅಂತ ವಿ ಪಿ ಸಿಂಗ್ ಅವರು ಘೋಷಣೆ ಮಾಡಿದಾಗ ವುಡ್ಲ್ಯಾಂಡ್ ಹೋಟೆಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಾರೆ ನಂಜುಂಡಸ್ವಾಮಿ ಅವರು. ನಂಜುಂಡಸ್ವಾಮಿ, ಸುಂದರೇಶ್ ಇರ್ತಾರೆ. ಅದರಲ್ಲಿ ಮಂಡಲ್ ವರದಿಯನ್ನು ಇಡೀ ರೈತ ಚಳವಳಿಯಲ್ಲಿ ಕರ್ನಾಟಕ ಮಾತ್ರ ಸ್ವಾಗತ ಮಾಡಿದ್ದು. ಕರ್ನಾಟಕ ಸ್ವಾಗತ ಮಾಡ್ತು ಕರ್ನಾಟಕ.
ಬಹಳಷ್ಟು ನಮ್ಮ ಟೀಕಾಯಿತರಿದ್ರು ಉತ್ತರ ಪ್ರದೇಶದಲ್ಲಿ ವಿರೋಧ ಮಾಡಿದ್ರು. ಬಹಳ ಆತಂಕ ಪಟ್ಟು ಉತ್ತರ ಇಂಡಿಯಾದ ಏಳೆಂಟು ಜಿಲ್ಲೆ, ಏಳೆಂಟು ರಾಜ್ಯದ ನಾಯಕರುಗಳು ನಂಜುಂಡಸ್ವಾಮಿ ಅವ್ರನ್ನ ಅವ್ರ ಶಾಸಕರ ಭವನದಲ್ಲಿ ಭೇಟಿ ಮಾಡಿ ಪ್ರಸ್ತಾವ ಮಾಡಿದಾಗ ಅವರು ಮಂಡಲ್ ವರ್ಗದಿಂದ ಏನೇನು ಅನುಕೂಲ ಇದೆ, ಅದರಲ್ಲಿ ರೈತ ಸಮುದಾಯಕ್ಕೆ ಯಾವ ಥರ ರಿಸರ್ವೇಷನ್ ಸಿಗುತ್ತೆ ಹಳ್ಳಿಗರಿಗೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ಲಕ್ನೋಗೆ ಹೋಗಿ ಒಂದು ದಿನದ ಶಿಬಿರವನ್ನು ಏರ್ಪಡಿಸಿ ಅವರೆಲ್ಲರೂ ಮಂಡಲ ಆಯೋಗವನ್ನು ಒಪ್ಪುವಂತ ಮಾಡಿದಂಥದ್ದು ನಂಜುಂಡಸ್ವಾಮಿಯವರು ನಂಜುಂಡಸ್ವಾಮಿಯವರು. ಅದಕ್ಕೆ ರೈತ ಚಳವಳಿ ಸಾಮಾಜಿಕ ನ್ಯಾಯ ಮತ್ತು ಮೀಸಲಾತಿಯ ಪರವಾಗಿದೆ. ನೀವು ಹೇಳ್ಕೋಬೇಕಾದದ್ದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ರಾಮ್ ಮನೋಹರ ಲೋಹಿಯಾ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿದ್ರು, ಡಿಬೇಟ್ ಮಾಡಿದರೆ, ಸಮಾಜವಾದಿಯ ಪ್ರಕಾರ ಪಂಡಿತ ಅವರು. ವಾಸು ಅವರು ಮಾತಾಡಿದ್ರಲ್ಲ, ವಾಸು ಅವರು ಎಪ್ಪತ್ತೈದು ಪರ್ಸೆಂಟು ಒಂದು ಸಣ್ಣ ಸಂಖ್ಯೆಯಲ್ಲಿರುವಂಥ ಜಾತಿ ಎಲ್ಲ ಕ್ಷೇತ್ರದಲ್ಲೂ ಉದ್ಯೋಗವನ್ನು ಸ್ಥಾಪಿಸಿತ್ತು, ಅಧಿಕಾರ ನಡೆಸ್ತಿತ್ತು ಅಂತ ಹೇಳಿದ್ರಲ್ಲ, ಅದನ್ನು ಪ್ರತಿಪಾದನೆ ಮಾಡಿದ್ರು. ಲೋಹಿಯಾ ಪ್ರತಿಪಾದನೆ ಮಾಡಿ ಹಂಡ್ರೆಡ್ ಪರ್ಸೆಂಟು ಜಾತಿ ಆಧಾರಿತ ಮೀಸಲಾತಿ ಬೇಕು ಅಂತ ಪ್ರತಿಪಾದನೆ ಮಾಡೋದು. ಅವರು ಜಾತಿ ಆಧಾರಿತ ಮೀಸಲಾತಿಯನ್ನು ಒಪ್ಕೊಂಡು ಜಾತಿ ಆಧಾರಿತ ಮೀಸಲಾತಿ ಯಾವ ಜಾತಿ ಎಷ್ಟೆಷ್ಟು ಜನಸಂಖ್ಯೆಯಲ್ಲಿದೆ ಅಷ್ಟು ಸಂಖ್ಯೆಯಲ್ಲಿ ಸರ್ಕಾರದ ಉದ್ಯೋಗಗಳು, ಶಿಕ್ಷಣ ಮತ್ತು ಇನ್ನಿತರ ಅವಕಾಶಗಳು ಸಿಗಬೇಕು ಅಂತ ಯಾರೂ ಆತಂಕ ಆಗಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಎಲ್ಲರಿಗೂ ರಿಸರ್ವೇಷನ್ ಸಿಗ್ತಾ ಇದೆ. ರಿಸರ್ವೇಷನ್ ಅಂದರೆ ಬರೀ ದಲಿತ ಸಮುದಾಯ ಸಿಗ್ತಾ ಇದೆ ಅನ್ನುವಂಥ ಒಂದು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ. ಇಲ್ಲಿರೋ ಒಕ್ಕಲೂರು, ಲಿಂಗಾಯತರು, ಬ್ರಾಹ್ಮಣರು ಕೂಡ ಮೀಸಲಾತಿನ ಪಡಿತಾ ಇದ್ದಾರೆ. ಅದನ್ನ ಅರ್ಥ ಮಾಡ್ಕೋಬೇಕಾದ್ದು ಅರ್ಥ ಮಾಡ್ಕೋಬೇಕಾದ್ದು ರಿಸರ್ವೇಷನ್ ಅನ್ನೋಂಥದ್ದು ಯಾರನ್ನ ಕಿತ್ತು ಯಾರು ಕೊಡೋದಲ್ಲ. ನಮ್ಮ ಸಂವಿಧಾನದ ಮೌಲ್ಯಗಳೇನಿದಾವೆ, ಸಮಬಾಳು ಸಮಪಾಲು, ಕುವೆಂಪು ಹೇಳೋದೇನಿದೆ, ಆ ರೀತಿ ಇಲ್ಲಿರುವಂಥ ವೈವಿಧ್ಯ ಸಮಯದಲ್ಲಿ ಅವಕಾಶ ವಂಚಿತರಿಗೆ ಅವಕಾಶಗಳ ಕೊಟ್ಟಾಗ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋದು, ದೇಶ ಅಭಿವೃದ್ಧಿ ಆಗಂತ ಅದನ್ನೇ ವಾಸುವರು ಪ್ರತಿಪಾದನೆ ಮಾಡಿದದ್ದು. ಅದರಿಂದ ಹೆಚ್ಚೆಚ್ಚು ಚರ್ಚೆ ಆಗ್ಬೇಕಿಲ್ಲಿ. ಮೀಸಲಾತಿಯಿಂದ ಯಾರಿಗೂ ಅನ್ಯಾಯ ಆಗಲ್ಲ. ಮೀಸಲಾತಿನ ಕಡಿಮೆ ಸಂಖ್ಯೆಯಲ್ಲಿರೋ ಏನು ಇದುವರೆಗೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ, ಅವರು ಹುನ್ನಾರ ಮಾಡಿ ಎಲ್ಲರೂ ದಿಕ್ತಪ್ಸೋಡುವಂಥದ್ದು ಆಗ್ತದೆ. ಅದರಿಂದ ಯಾರು ಕೂಡ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ಇದನ್ನು ಮೀಸಲಾತಿ ಬಗ್ಗೆ ಒಂದು ವೈಜ್ಞಾನಿಕವಾದಂಥ ಪ್ರಯೋಗ, ಇದರಲ್ಲಿ ಯಾರಿಗೂ ಅನ್ಯಾಯ ಆಗಲ್ಲ ಅನ್ನುವಂಥ ವಿಚಾರನ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.